ಅವ್ವ ಅವ್ವ, ಅಲ್ಲ ರೆಡಿ ಆಯ್ತೀನಿ ಬರ್ತೀನಿ ಅಂದ್ಬಿಟ್ಟವಳು, ಇನ್ನೂ ಹಂಗೆ ಮನ್ಗವಳಲ್ಲ. ಅವ್ವ ನೇ ಮಗ, ನನಗೆ ಯಾಕೋ ಭಾರಿ ನಿದ್ದೆ ಬರ್ತದೆ, ನಾನು ಬರೋಕಿಲ್ಲ ಕತೆ, ನೀನು ಹೋಗಿದ್ ಬಾ ಹೋಗು. ಅವ್ವ, ಈಗ ಎಷ್ಟಾಗಿದೆ ಟೈಮು? ಬರೀ 6 ಗಂಟೆ ಆಗದೆ, ಬಾ ಹೋಗಿ ಬಂದ್ಬಿಡಕಾಯ್ತದೆ. ಏ ನೀನೊಬ್ಳು ಅಲ್ಲಿ ಬರ್ತೀನಿ ಬರ್ತೀನಿ ಅಂತ ಒತ್ತಾರಿಂದ ಹೇಳ್ಬಿಟ್ಟು ನೀನು ಬರೋಕಿಲ್ಲ ಅಂತಿದ್ದೀಯಲ್ಲ, ಜಲ್ದಿ ಹೋಗಿದ್ ಬಿಟ್ಬಿಡದ ಬಾಯ್ಲಿ. ಸೂರ್ಯವ್ರು ಕೇಳಿದ್ರೆ ಅವ್ವ ಬರ್ತದೆ ಅವ್ವ ಬರ್ತದೆ ಇರಿ ಅನ್ಕೊಂಡು ಅಲ್ಲ ಅಂತ ಕೂತೀವಿ. ಅವ್ರೇನನ್ನಕ್ಕಿಲ್ಲ, ಬಾ ಬಂದು ನಿದ್ದೆ ಮಾಡೋದಾಯ್ತದೆ. ಇಲ್ಲ ಸರಿ ಬಾ, ಕಾರಲ್ಲಿ ಕುತ್ಕೊಂಡು ನಿದ್ದೆ ಮಾಡುವೆ. ಅದೇ ನಿದ್ದೆ ಬರಕ್ ಬಂದಿದ್ದವ, ಅದೇ ಯಾಕಂಗೆ ಆಡ್ತೈತಿ, ಬಾ ಬಂದು ನಿದ್ದೆ ಮಾಡುವೆ. ಏ ಯಾವಾಗ ನೋಡಿದ್ರೆ ಬರೀ ನಿದ್ದೆ ನಿದ್ದೆ ಅಂತ ಇರ್ತಿದ್ದೀನಿ ನೀನಂತುವೆ. ಮಗ ನಂದಿನಿ, ನಾನು ಬರೋಕ್ಕಾಕಿಲ್ಲ ಕತೆ, ನಿನ್ನ ಅಮ್ಮ ನಾನು ಬಿಟ್ಬಿಡು, ಕಣ್ಣಿನ ಮುಚ್ತಾ ಕೂತವೆ, ನೀನು ಬೇರೆ ಬಂದು ಹಿಂಗೆ ಕಾಟ ಕೊಡ್ತಾ ಕೂತಿದ್ಯಲ್ಲ. ಇಲ್ಲ ಕತೆ, ನೀನು ಹೋಗು, ನೀನು ಹೋಗು. ನಾನು ಮನೆ ಕತ್ತೀನಿ ಕತೆ, ಆಮೇಲೆ ಬಂದ್ಬಿಟ್ಟು ಹೇಳ್ಸು. ನೀ ಅವ್ವ ಎದ್ದೇಳವ್ವ, ಅವ್ವ ಬರಕಿಲ್ವಾ? ಏನಾರು ಮಾಡ್ಕೊ, ಸುಮ್ಮನೆ ನಿನ್ನ ಜೊತೆಗೆ ಆಡೋದು ವೇಸ್ಟು. ಬಾ ಅಂದ್ರೆ ಬರಕಿಲ್ಲ, ಏನೂ ಇಲ್ಲ. ಸುಮ್ಮನೆ ಬರ್ತೀನಿ ಬರ್ತೀನಿ ಅಂತ ಹೇಳ್ಬಿಟ್ಟು ಈಗ ನೋಡ್ರೆ ಬರಕಿಲ್ಲ ಅನ್ನೋದು. ಏನಾರು ಮಾಡ್ಕೊ. ಸೂರ್ಯವ್ರು ಕೇಳಿದ್ರೆ ಏನನ್ನ ನಾನೀಗ ಏನೋ ಒಂದು ಹೇಳಿ ಮ್ಯಾನೇಜ್ ಮಾಡೋದು ತಕೋ. ಆಗಲೇ ಸೂರ್ಯವ್ರು ಕೇಳಿದ್ರು ಅವನು ಬರ್ತದೆ ಅಂತ ಹೇಳಿನಿ, ಈಗ ನೋಡ್ರೆ ಒಬ್ಬ ಬರಕಿಲ್ಲ ಅಂತಾಳೆ. ಏನಾರು ಮಾಡ್ಕೊಳ್ಳಿ ತಕೋ, ಅವನ ಜೊತೆಗೆ ಆಡಿ ಆಡಿ ಸಾಕಾಯ್ತದೆ ತಗಿ. ಸರಿಯವ್ವ, ಹೊಟ್ಟೆ ಗಿಟ್ಟೆ ಹೆಸ್ರೆ ಊಟ ಈಗ ಊಟ ಮಾಡು, ಇಲ್ಲ ಅತ್ತೆ ಅದಕ್ಕೆ ಕೇಳು ಹಾಕೊಡ್ತದೆ, ಇಲ್ಲ ರುಕ್ಮಿಣಿ ಕೈಲಿ ಹಾಕಿಸ್ಕೊ. ಈಗ ನಿದ್ದೆ ಬಂದಂದ್ರೆ ಇವ್ರು ಎಲ್ಲಿಗೂ ಅಡ್ಡಾಡಕ್ಕಿಲ್ಲ ಕತೆ. ನಂದಿನಿ, ಹಾಸ್ಪಿಟಲ್ಗೆ ಯಾರ್ಯಾರು ಹೋಗ್ತಿದ್ದೀರಾ? ಏ ನಾನುವೇ ಸೂರ್ಯರು ಹೋಯ್ತಾವಿ. ಯಾಕೆ? ಅಲ್ಲ, ನಿಮ್ಮ ಅಮ್ಮನೂ ಬರ್ತಾರೆ ಅಂತ ಹೇಳ್ದೆ, ಅವ್ರೇನು ಬರೋದಿಲ್ವಾ? ಏ ಇಲ್ಲ, ಅವನು ಬರ್ತೀನಿ ಅಂತ ಅಂದಿತ್ತು, ಯಾಕೋ ನಿದ್ದೆ ಬರ್ತದೆ ಬರೋಕಿಲ್ಲ ಅಂತ ಅಂತ ಕೂತದೆ. ಬಾ ಅಂತ ಕರೆದೆ, ಬರೋಕಿಲ್ಲ ಅಂತ ಆಟ ಮಾಡ್ತಾ ಕೂತದೆ. ಅದಕ್ಕೆ ಯಾರನ್ನೊಬ್ಬಳೇ ಹೋಗೋದ ಅನ್ಕೊಂಡಿವ್ನಿ. ಹಾಂ ಸರಿ, ಹೋಗಿದ್ ಬಾ, ಇನ್ನೇನು ಮಾಡೋಕ್ಕಾಗುತ್ತೆ. ಅವರು ಬರೋದಿಲ್ಲ ಅಂತಿದಾರಲ್ಲ. ಅದಕ್ಕೆ ಸೂರ್ಯವರು ನೋಡ್ದ ಈಗ ಇಲ್ಲ ಕಾರ್ ತೆಗೆಕ್ ಹೋಗಿರ್ಬೇಕು ಅನ್ಸುತ್ತೆ. ಹೋಗಿ ನೋಡೋಗಿದ್ರೆ ಇರು, ನಾನೇ ನೋಡ್ತೀನಿ. ಏ ಬೇಡಕತ್ ಬಿಡು, ಹಂಗೆ ಹೋಯ್ತೀನಲ್ಲ, ನಾನೇ ನೋಡ್ತೀನಂತೆ. ಸರಿ, ಅವಾಗ ಏನಾದ್ರು ಊಟ ಗಿಟ ಕೇಳಿದ್ರೆ ಊಟ ಕೊಡು. ಹಾಂ ಸರಿ, ಅವ್ರೇನಾದ್ರು ಊಟ ಗಿಟ ಕೇಳಿದ್ರೆ ಹಾಕೊಡ್ತೀನಿ. ಅವರೇ ಊಟ ಕೇಳೋದಿಲ್ಲ ಅನ್ಸುತ್ತೆ. ಓಕೆ, ನಾನೇ ಕೊಡ್ತೀನಿ ಬಿಡು. ಏ ಮನಗದೆ ಹೇಳ್ಸಕ್ ಹೋಗ್ಬೇಡ, ಮನ್ಗಿರೋತ್ತಲ್ಲ ಹೇಳ್ಸಿದ್ರೆ ಬೈದ್ಬಿಡ್ತದೆ. ಅಕಸ್ಮಾತ್ ಎದ್ಗಿದ್ರೆ ಕರಿ ಒಂದ್ಸರಿ ಬಂದರೆ ಬರಲಿಲ್ಲ ಅಂದ್ರೆ ನಾನೇ ಊಟ ಕೊಡ್ತೀನಿ. ಬರೋಗಂಟೆ ಟೈಮ್ಗೆ ಮಾಡ್ಬಿಟ್ಟದೇನೋ ಅಂತ. ಹಾಂ ಸರಿ, ಬೇಗ ಬಂದುಬಿಡಿ, ಟೈಮ್ ಮಾಡಬೇಡಿ. ಇಲ್ಲ ಇಲ್ಲ, ಬೇಗ ಬರ್ತೀವಿ. ಅಲ್ಲ ಬೆಳಗ್ಗೆನೆ ಹೋಗಿದ್ರೆ ಸರಿಯಾಗಿರೋದು, ಈಗ ನೋಡಿದ್ರೆ ರಾತ್ರಿ ಹೊತ್ತು ಬೇರೆ ಡಾಕ್ಟ್ರ್ ಇದ್ದಿದ್ದಿಲ್ಲ ಅಂದ್ಬಿಟ್ಟು ಸುಮ್ಮನೆ ಇವತ್ತು ಬೇಡ ನಾಳೆಗೆ ಹೋಗೋದಂದ್ರೆ ನಾಳೆ ನಾಳೆ ಅಂತ ಆಗ್ತಾನೆ ಅಂದ್ಬಿಟ್ಟು ಸುಮ್ಮನೆ ಹೋಯ್ತಾವ್ನಿ. ಯಾವಾಗ ಟೆಸ್ಟ್ ಮಾಡಿಸ್ಬೇಕು ಅವಾಗಲೇ ಹೊರಟ್ಬಿಟ್ರೆ ಸರಿ ಹೋಗುತ್ತೆ, ಇಲ್ಲ ನಾಳೆ ನಾಳೆ ಅಂತ ಸುಮ್ಮನೆ ಡಿಲೇ ಮಾಡ್ಕೊಂಡು ಹೋದ್ರೆ ಆಗುತ್ತಾ? ಹೋಗು, ಮೊದಲು ಹೋಗಿ ಟೆಸ್ಟ್ ಮಾಡಿಸ್ಕೊ ಬಂದ್ಬಿಡು, ಎಲ್ಲ ಸರಿ ಹೋಗುತ್ತೆ. ಸುಮ್ಮನೆ ಯಾಕೆ ಟೈಮ್ನೆಲ್ಲ ವೇಸ್ಟ್ ಮಾಡ್ಕೊಂಡು ಡಿಲೇ ಮಾಡ್ಕೊಡ್ತೀರಾ? ಇನ್ನು ನಾಳೆ ಸೂರ್ಯವರು ಫ್ಯಾಕ್ಟ್ರಿಗೆ ಹೋಗ್ಬೇಕು ಅನಿಸುತ್ತೆ. ಇನ್ನು ಹಬ್ಬ ಎಲ್ಲ ಬಂದುಬಿಟ್ರೆ ಹಬ್ಬಕ್ಕೆಲ್ಲ ರಜೆ ಗಿಜೆ ಎಲ್ಲ ಇರುತ್ತೆ. ಹ್ಞೂ ಸರಿ ತಾಳು, ಸುಮ್ಮನೆ ಹಬ್ಬದ ದಿವಸ ಕರ್ಕೋಗೋಣ, ಮನೇಲಿ ಒಂದು ದಿವಸ ಇರಲಿ ಸೂರ್ಯವರು. ಸರಿ ಬರ್ತೀನಿ. ಅತ್ತೆ ಗಿತ್ತೆ ಕೇಳಿದ್ರು ಊಟ ಕೊಡು, ಮಾವ ಕೇಳಿದ್ರು ಊಟ ಕೊಡು. ನಿನ್ ಗಂಗಾ ಹೋದ್ಲಾ? ಹೌದು, ಗಂಗಾ ಅವರು ಹೋದ್ರು, ಅವ್ರು ಅವಾಗಲೇ ಹೋದ್ರು. ಸರಿ, ನಾನು ನೋಡ್ತೀನಿ, ಸೂರ್ಯವರು ಇಲ್ಲಿದ್ರೆ ಹೊರಡ್ತೀನಿ ನಾನುವೇ. ಹಾಂ ಸರಿ ನಂದಿನಿ, ಅವ್ನಿಗೆ ಇವನ್ನ ಏನು ಕೇಳೋಕೇನು ಹೋಗ್ಬೇಡ ಬಿಡು. ಅಕಸ್ಮಾತ್ ಏನಾರು ಹೋಗಿ ಎದ್ರೆ ಏನಾರು ಬೇಕಾದ್ರೆ ಕೊಡು ಅಷ್ಟೇ. ಹಾಂ ಸರಿ.
ಸಾಲುತ್ತಿಲ್ಲವೇ ಸಾಲುತ್ತಿಲ್ಲವೇ ನಿನ್ನ ಹಾಗೆ ಮತ್ತು ಬೇರೆ ಇಲ್ಲವೇ, ಒಂದೇ ಸಮನೆ ನಿನ್ನ ನಾ ನೋಡುತ್ತಿದ್ದ ಮೇಲೂ, ತುಂಬ ಸಲುಗೆಯಿಂದ ಬೆರೆತು ಹೋದ ಮೇಲೂ, ಪಕ್ಕದಲ್ಲೇ ಕುಳಿತುಕೊಂಡು ನಿನ್ನ ಮೈಗೆ ಅಂಟಿಕೊಂಡು ಉಸಿರ ಹೊಸಿರು ಬೆಸೆದ ಮೇಲೂ, ಸಾಲುತ್ತಿಲ್ಲವೇ ಸಾಲುತ್ತಿಲ್ಲವೇ ನಿನ್ನ ಹಾಗೆ ಮತ್ತು ಬೇರೆ ಇಲ್ಲವೇ. ಸೂರ್ಯ ಹೊರಟ್ರ ಇಲ್ವಾ? ನಾನು ನೋಡ್ಕೊ ಬಂದ್ಬಿಡ್ತೀನಿ ತಾಳು ಪಾಪ. ಅವ್ರಿಗೆ ಬಾಯಿನೂ ಹೇಳಲಿಲ್ಲ, ಇಲ್ಲೇ ಕೂತ್ಕೊಂಡೇ ಕಾಲ ಕಳೀತಿದ್ದೀನಿ. ವಾ, ಹೊರಟೆ ಬಿಟ್ಟಿದ್ದಾರೆ. ನಾನೆಲ್ಲ ಇನ್ನೂ ಇಲ್ಲೇ ಇರ್ತಾರೇನೋ ಅಂದ್ಕೊಂಡೆ. ಸರಿ ಬಿಡು. ಡಾಕ್ಟ್ರು ಏನು ಪ್ರಾಬ್ಲಮ್ ಇಲ್ಲ ಅಂದ್ಬಿಟ್ರೆ ಸಾಕು ಕಣಪ್ಪ, ಭಗವಂತ ಒಳ್ಳೇದು ಮಾಡಪ್ಪ. ಅಲ್ಲ ನನಗೆ ಹೆದರಿಕೆ ಅದಕ್ಕೆ ಆಸ್ಪತ್ರೆಗೆ ಹೋಗಿ ನನಗೆ ಯಾರು ಹೇಳ್ಬಿಡ್ತಾರೆ, ಕಾದಲ್ಲಿ ಡಾಕ್ಟ್ರುಗಳು ಸರಿಲ್ಲ. ಏನು ಮಾಡೋದು, ಇಷ್ಟು ದಿವಸ ಗಂಟೆ ಇದ್ದೆ ಹೋಗ್ದನೆಯ, ಏನಾರು ಹೇಳ್ಬಿಟ್ಟಾರೋ ಎತ್ತ ಅಂತ. ಭಗವಂತ ಏನು ಹೇಳಿದ್ರು ಸಾಕು ಕಣಪ್ಪ, ಆರೋಗ್ಯವಾಗಿ ಏನು ಪ್ರಾಬ್ಲಮ್ ಇಲ್ಲ, ಮಕ್ಕಳು ಆಯ್ತವೆ ಅಂತ ಹೇಳ್ಬಿಟ್ರೆ ಸಾಕು. ಭಗವಂತ ಒಳ್ಳೇದು ಮಾಡಪ್ಪ, ನಿಂದ ಅಮ್ಮಯ್ಯ ಕಣಪ್ಪ ದೇವ್ರೇ ಒಳ್ಳೇದು ಮಾಡು. ನಂಗೆ ಅದೇ ಹೆದರಿಕೆ ಆಯ್ತು ಕೂತದೆ. ಏನು ಹೇಳೋರು ಎತ್ತಿಡೋರು ಡಾಕ್ಟ್ರು. ಅವ್ವನ್ನಾರು ಜೊತೆಗೆ ಸಮಾಧಾನ ಕರ್ಕೊಬರೋದಂದರೆ ಒಬ್ಬೊಬ್ಬರೇ ನಿದ್ದೆ ನಿದ್ದೆ ಅಂತ ಸಾಯ್ತಾ ಕೂತವಳೆ ಅಲ್ಲಿ. ನಿದ್ದೆನೇ ಆಗೋಯ್ತೇನೋ ಅವಳಿಗೆ. ಎಲ್ಲ ಬಂದಿದ್ರೆ ಆಯ್ತಿಲ್ವ, ನಿದ್ದೆನೂ ಹೋಗು ಮಾಡ್ಬೋದಾಗಿತ್ತು. ಅದು ಯಾಕಂಗೆ ಆಟೋಳಕಾಣೆ, ಯಾವಾಗ ನೋಡಿದ್ರು ಬರೀ ನಿದ್ದೆ ನಿದ್ದೆ ಅನ್ಕೊಂಡು. ಅಷ್ಟು ಗ್ವಾಗರಿತಾನೆ, ಗ್ವಾಗರ್ದು ಬರೆಯೋಕೈತಿಲ್ಲ. ಎಲ್ಲ ಬರ್ದವ್ರು ಇರಲಿ, ಅದೇ ಕಾಸೆ ಉಡ್ಸ್ಬೇಕಾಯ್ತು. ನಾನು ಬರ್ತೀನಿ ಕಣೆ ಅವಾಗ ಅಂತ ಈ ಕರೆದ್ರೆ ಬರೋಕಿಲ್ಲ, ನೀನೇ ಹೋಗು ನಿದ್ದೆ ಬರ್ತದೆ ಅಂತ. ಸರಿಯಾಗಿ ಮಾಡ್ತಾಳೆ, ನಂಬಿಸ್ಕೊಟ್ಬಿಟ್ಟು ಕೂತ್ಕೆ ಕುಯ್ಯೋಕ್ಕೆ.
ನಂದಿನಿ, ಅಮ್ಮ ಬರ್ತೀನಿ ಅಂದ್ರಲ್ಲ, ಬರಲೇ ಇಲ್ವಲ್ಲ ಅವರು?
ಕರೆದೆ, ಅವ್ವ ಯಾಕೋ ನಿದ್ದೆ ಬಂದಂಗೆ ಆಯ್ತದೆ ಅಂದ್ಬಿಟ್ಟು ಮನೆ ಕತ್ತು.
ಮಲ್ಕೊಳ್ಳಿ ಬಿಡಿ. ಅಲ್ಲ, ವಯಸ್ಸಾಗಿರೋರು ನೋಡಿದ್ರೆ ನೀವೇ ತೊಂದರೆ ಕೊಡಕ್ಕೆ ಹೋಗ್ತಿರಲ್ಲ, ಮಲ್ಕೊಳ್ಳಿ ಬಿಡಿ. ಏನು ಕೆಲಸ ಇದೆ, ಆರಾಮಾಗಿ ಹೋಗಿದ್ದು ಬರ್ಬೋದಿತ್ತು. ಅದಕ್ಕೆ ಡಲ್ ಆಗಿದ್ದೀರಾ?
ಏ ಹಂಗೇನಿಲ್ಲ, ಡಾಕ್ಟ್ರ್ ಏನಾರು ಹೇಳ್ಬಿಟ್ಟಾರೋ ಏನೋ ಎತ್ತೋ ಅಂದ್ಬಿಟ್ಟು ಹಂಗೆ ಯೋಚನೆ ಮಾಡ್ತಾ ಕೂತೀನಿ. ಆಮೇಲೆ ಏನಾರು ಹೇಳ್ಬಿಟ್ರೆ ಏನು ಮಾಡೋದು, ಹಾಗೆ ಹಿಂಗೆ ಅಂತ.
ಅಲ್ಲ, ಹಾಗೆಲ್ಲ ಏನು ಮಾಡಕ್ಕೆ ಹೇಳ್ತಾರೆ? ಏನಿಲ್ಲ ಬನ್ನಿ. ಈ ಡಾಕ್ಟ್ರು ನಿಮ್ಮ ಹೆಲ್ತ್ ಚೆನ್ನಾಗಿದೆ, ಸೂಪರ್ ಆಗಿದೆ ಅಂತಲೇ ಹೇಳೋದು. ಈ ಥರ ಏನು ಹೇಳೋದಿಲ್ಲ. ಸುಮ್ಮನೆ ಏನೇನು ಯೋಚನೆ ಮಾಡಿ ಸುಮ್ಮನೆ ನಿಮ್ಮ ಮೈನೆಲ್ಲ ಯಾಕೆ ಹಾಳು ಮಾಡ್ಕೋತೀರಾ? ಬನ್ನಿ, ಕಾನ್ಫಿಡೆನ್ಸಲ್ಲಿ ಬನ್ನಿ, ಏನೂ ಆಗಲ್ಲ. ಅಲ್ಲ, ನಾವು ಇರಲಿ ಅಂತ ಒಂದು ಚೆಕಪ್ ಮಾಡಿಸ್ತಿರೋದು, ನೀವು ಇಷ್ಟೇ ಎದುರ್ಕೋತೀರಲ್ಲ, ಹಂಗಂದ್ರೆ ಚೆಕಪ್ನೇ ಮಾಡಿಸ್ಬಾರ್ದಿತ್ತಪ್ಪ.
ಏ ಚೆಕಪ್ ಮಾಡಿಸ್ಬಾರ್ದು ಅಂತಲ್ಲ, ಈ ಕಾಲದಲ್ಲಿ ಡಾಕ್ಟ್ರು ಏನೇನೋ ಹೇಳ್ಬಿಡ್ತಾರಲ್ಲ ಸುಳ್ಳು ಪಳ್ಳೆಲ್ಲನೂ.
ನೀವು ತಿಳ್ಕೊಂಡ್ರೆ ತಪ್ಪು. ಡಾಕ್ಟ್ರುಗಳೆಲ್ಲ ಯಾಕೆ ಸುಳ್ಳು ಹೇಳ್ತಾರೆ? ಅವ್ರಿಗೆ ನುಚ್ಚು ಬಂದಿದ್ಯಾ?
ಅಲ್ಲ, ಒಬ್ಬೊಬ್ರು ದುಡ್ಡಿಗಾಗಿ ಏನೇನೋ ಸುಳ್ಳು ಪಳ್ಳೆಲ್ಲ ಹೇಳ್ತಿರ್ತಾರಲ್ಲ ಡಾಕ್ಟ್ರುಗಳು, ಅದಕ್ಕೆ.
ಎಲ್ಲೋ ಕೆಲವರು ಒಬ್ಬೊಬ್ರು ಅಂದರೆ ಇರೋ ಡಾಕ್ಟ್ರೆಲ್ಲ ಅದೇ ಥರ ಹೇಳ್ತಾರಾ? ಹಾಯ್, ನಿಮ್ದೊಳೆ ಬನ್ನಿ, ಅದಕ್ಕೆಲ್ಲ ಯೋಚನೆ ಮಾಡ್ತಾ ಕುತ್ಕೋಬೇಡಿ, ಏನೂ ಆಗೋದಿಲ್ಲ, ಎಲ್ಲ ಒಳ್ಳೇದೇ ಆಗೋದು. ನೀವು ಇಷ್ಟು ಯೋಚನೆ ಮಾಡ್ತಿದ್ದೀರಾ ಅಂದಿದ್ರೆ ಜೊತೆಗೆ ಅಮ್ಮನಾದ್ರೂ ಕರ್ಕೊಬರ್ಬೋದಿತ್ತಲ್ಲ.
ಅತ್ತೆನಾ?
ಹೌದು, ಅವ್ರನ್ನ ಇಲ್ಲ ನನ್ನ ರುಕ್ಮಿಣಿ ಅವ್ರನ್ನಾದ್ರೂ ಕರ್ಕೊಬರ್ಬೋದಿತ್ತಲ್ಲ. ನೀವು ಎಷ್ಟು ಭಯ ಪಡ್ತೀರಾ ಅಂದರೆ ಹೇಗೋ ಜೊತೆಗೆ ಇರ್ತಾ ಇದ್ರು. ಅಲ್ಲ, ನಾನೇ ಇದ್ದೀನಿ, ನೀವು ಯಾಕಷ್ಟು ಭಯ ಪಡ್ತೀರಾ? ಬನ್ನಿ, ಏನೂ ಆಗೋದಿಲ್ಲ.
ಏನು ಅಂತ ಗೊತ್ತಿಲ್ಲ, ಆದ್ರೆ ನನಗೆ ಯಾಕೋ ಭಯ ಆಯ್ತದೆ, ಭಾರಿ ಹೆದರಿಕೆ ಆಯ್ತದೆ. ಡಾಕ್ಟ್ರು ಒಳ್ಳೇದನ್ನ ಹೇಳ್ಬಿಟ್ರೆ ಸಾಕು, ಆಮೇಲೆ ಹಂಗದೆ ಹಿಂಗದೆ ಹಿಂಗೆ ರಿಪೋರ್ಟು ಹಂಗೆ ರಿಪೋರ್ಟು ಅದು ಇದು ಅಂತ ಹೇಳ್ಬಿಟ್ರೆ ಏನು ಮಾಡೋದು?
ಅಲ್ಲ, ಸುಮ್ಮನೆ ಏನೇನೋ ಯೋಚನೆ ಮಾಡಬೇಡಿ ಅಂದ್ರೆ ನೀವು ಪದೇ ಪದೇ ಅದನ್ನೇ ಯೋಚನೆ ಮಾಡ್ತಾ ಕೂತ್ಕೋತೀರಲ್ಲ, ಏನೂ ಆಗೋದಿಲ್ಲ. ಬನ್ನಿ, ಹೋಗಿದ್ದು ಬರೋಣ. ತುಂಬ ದಿನದಿಂದ ಅವತ್ತು ಹೋಗ್ಬೇಕು ಇವತ್ತು ಹೋಗ್ಬೇಕು ಅಂತ ಹೇಳಿ ಹೇಳಿ ಅದು ಪೋಸ್ಟ್ಪೋನೇ ಆಯ್ತಾ ಬಂತು. ನೆಟ್ಪಾಗ ನಾವು ಹೋಗೇ ಇಲ್ಲ. ಇವತ್ತೂ ಟೈಮ್ ಆಗ್ಬಿಡ್ತಲ್ವಾ? ನಾನೆಲ್ಲ ಇವತ್ತು ಬೇಡ ಅಂದ್ಬಿಡ್ತೀರಾ ನೀವು ಅಂತ ಅನ್ಕೊಂಡಿದ್ದೆ, ಏನೋ ಬಂದ್ರಲ್ಲ.
ಏ ಅವತ್ತೆಲ್ಲವ ನಾಳೆಗೆ ನಾಳೆಗೆ ಅನ್ಕೊಂಡು ಇಷ್ಟು ದಿನ ಆಯಿತು, 15 ದಿವಸ ಮೇಲೆ ಆಯಿತು. ಸುಮ್ಮನೆ ಯಾತಕ್ಕೆ ಹಂಗೆ ಹೇಳೋದು, ಇವತ್ತರುವೆ ಹೋಗ್ಬಿಟ್ಟು ಬಂದ್ಬಿಡಕ್ಕಾಯ್ತದೆ. ನಾಳೆಗೆ ಸುಮ್ಮನೆ ಏನು ಮಾಡೋಕೆ ಬಿಡು ಅಂದ್ಬಿಟ್ಟು ಸುಮ್ಮನೆ ಅದು. ಈಗೇನೆ ಸ್ವಲ್ಪ ಹೊತ್ತು ಹೋದರೆ ಏನೋ ಟೆಸ್ಟ್ ಮಾಡಿಸ್ಕೊಂಡು ವಾಪಸ್ ಬಂದ್ಬಿಡ್ತೀವಲ್ಲ, ಅದಕ್ಕೆ ಬೇರೆ ನಾಳೆ ಒಂದಿನ ಕೆಲಸ ಇಡಬೇಕು, ನೀವು ಬೇರೆ ಫ್ಯಾಕ್ಟ್ರಿ ಬೇರೆ ಹೋಗ್ಬೇಕು ನಾಳೆಗೆಲ್ಲವ. ಅದಕ್ಕೆ ಯಾಕತ್ತೆ ಸುಮ್ಮನೆ ಏನು ಬುಡಿ ಹೆತ್ತಾಗಿ ಆಗ ಟೈಮಲ್ಲಿ ಆಗಬೇಕು ಕೆಲಸ, ಇಲ್ಲ ಅಂದರೆ ಭಾರಿ ಇದಾಗೋಯ್ತದೆ, ಡಿಲೇ ಆಗೋಯ್ತದೆ ಬಿಡಿ. ಸುಮ್ಮನೆ ಯಾವ ಕೆಲಸನೂ ಆಯ್ಕಿಲ್ಲ, ಏನೂ ಇಲ್ಲ. ಹ್ಞೂ ಸರಿ ಕತ್, ಹುಷಾರಾಗಿ ನಡೀರಿ. ಈಗ ಏನು ಮಾಡೋದು, ಈಗ ಆಸ್ಪತ್ರೆಗೆ ಹೋಗ್ಬಿಟ್ಟು ಮನೆಗೆ ಹೋಗ್ಬೇಕು ತಾನೇ?
ಅಲ್ಲ, ಏನಾದ್ರು ತಗೋಬೇಕಿತ್ತಾ?
ಇಲ್ಲ ಇಲ್ಲ, ಏನು ಬೇಡ ಕತೆ, ನನಗೇನು ಮಾಡೋಕ್ಕೆ ಏನು ಬೇಡ, ಸುಮ್ಮನೆ ಕೇಳಿದ್ದು, ನಿಮ್ಗೇನಾದ್ರು ಬೇಕಾದ್ರೆ ತಕ್ಕೊಂಡಿರ ಏನು ಅಂತ.
ಇಲ್ಲ ಇಲ್ಲ, ಏನೂ ಬೇಡ. ಏನಾದ್ರು ತಗೊಳ್ಳೋದಾದ್ರೆ ನಾಳೆ ಬರೋಣ, ಟೈಮ್ ಆಗ್ಬಿಟ್ಟೈತಲ್ಲ ಅಲ್ಲೇ. ಇವಾಗ ಅಲ್ಲೇ 6 ಗಂಟೆ, ಅಲ್ಲ 6:30 ಆಗಿದೆ ಇವಾಗ. ಹೋಗೋ ತನಕ 7 ಗಂಟೆ ಆಗುತ್ತೆ. ಏನೋ ಹಾಸ್ಪಿಟ್ಲಲ್ಲಿ ಅದು ಇದು ಟೆಸ್ಟು ಅದೆಲ್ಲ ಮಾಡಿಸೋಷ್ಟ್ರೊಳಗೆ 8, 8:30, 9 ಗಂಟೆ ಆಗ್ಬಿಡುತ್ತೆ. ಇನ್ನು ವಾಪಸ್ ಬರೋ ತನಕ 9:30 ಆಗ್ಬಿಡುತ್ತಲ್ಲ. ಇನ್ನು ಯಾವಾಗ ಏನಾದರೂ ಪರ್ಚೇಸ್ ಮಾಡೋಕ್ಕಾಗುತ್ತೆ? ನಾಳೆ ಬಂದರೆ ಆಗುತ್ತೆ ಏನಾದ್ರು ಬೇಕಾದರೆ.
ಹ್ಞೂ ನಾಳೆ ಇಲ್ಲ ನಾಳಿದ್ದು ಬರಬೇಕು. ಮತ್ತೆ ಪೂಜೆಗೆ, ಶಿವರಾತ್ರಿ ಹಬ್ಬ ಪೂಜೆಗೆ ಸಾಮಾನೆಲ್ಲ ತಗೋಬೇಕು, ಪೂಜೆ ಸಾಮಾನಿಲ್ಲ ಅಂತ ಹೇಳ್ತಿದ್ರು. ನೋಡೋದ ಅತ್ತೆನೇ ಬಂದರೇನೋ ನಡೀಕೆ, ಹಾಗೆ ಕರ್ಕೋಗಿ ಕರ್ಕೊಬನ್ನಿ ನೀವು. ಸುಮ್ಮನೆ ಅತ್ತೆ ನಡ್ಕೊಬಂದು ಎಲ್ಲನೂ ಕಷ್ಟಪಟ್ಟು ಹೊತ್ಕೊಬರ್ತಾರೆ.
ಹೇಳ್ತೀನಿ, ನಾನು ಕರ್ಕೊಂಡು ಹೋಗ್ತೀನಿ. ಸಾಮಾನು ತಗೋತಾರೆ, ಇವಾಗ ಬಂದು ಕರ್ಕೊಬರ್ತೀನಿ ಅಂದರೆ ಕೇಳೋದಿಲ್ಲ. ಸುಮ್ಮನೆ ಏನಕ್ಕೆ ತೊಂದರೆ, ಸುಮ್ಮನೆ ಏನಕ್ಕೆ ತೊಂದರೆ ಅಂದ್ಬಿಟ್ಟು ಒಂದು ಮೈಲಿ ನಡ್ಕೊಬರ್ತಾರೆ. ಅಲ್ಲ, ನೀವು ಹೀಗೆ ಡಲ್ಲಾಗಿರ್ಬೇಡಿ ನಂದಿನಿ ಅವರೇ, ತುಂಬ ಬೇಜಾರಾಗುತ್ತೆ. ಯಾಕೆ ಹಂಗೆ ಡಲ್ಲಾಗಿದ್ದೀರಾ?
ಸುಮ್ಮನೆ ಏನೂ ಇಲ್ಲ ಬಿಡಿ, ಚೆನ್ನಾಗೇ ಅವನಿ.
ಏನು ಆಗೋದಿಲ್ಲ, ಎಲ್ಲ ಸರಿಯಾಗಿ ಇರುತ್ತೆ. ನೀವು ಯಾಕಂಗೆ ತಲೆ ಕೆಡಿಸ್ಕೋತೀರಾ? ಏನೂ ಆಗೋಲ್ಲ ಬಿಡಿ, ತಲೆ ಕೆಡಿಸ್ಕೋಬೇಡಿ.
ಮುಂದುವರಿಯುವುದು. ಹಂಗೆ ವೀಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೈಕ್ಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದಾಗತ್ತೆ.